ಒಂದು ಗಜ್ಜೆ ಬಿತ್ತ.
ಎಲ್ಲ ಓಕೆ, ಹೆಂಗ ಹಿಂಗ್ ಮಾಡಿಲ್ಲ ಯಾಕ?
ಮೊದಲು ಸು ಸು ಸು, ಅದಾಗಿಂದ ಪುತ್ ಪುತ್ತ ಪುತ್ ಪುತ್ತ ಅಂತ ಇಲ್ಲ ಇದು.
ಯಾಕ ಇಲ್ಲ?
ಪುತ್ ಪುತ್ತ.
ಬಂದ್ರೆ ತಗೊಂಡ್ ಹೋಗಿ ಗಾಡಿ.
ಏ, ಅದಲ್ಲ, ಪುತ್ ಬೋ ಪುತ್ ಬೋ ಪುತ್ ಬೋ.
ಏನು ನಿನ್ನ ಅಲ್ಲಿಗೆಪ್ಪ ಕಿತ್ತ ಕೊಟ್ರ ಕೊಡ, ಮೊಳಕಾಲಿ ಹಚ್ಚಿ ತಿತ್ತಲ್ಲ.
ನಾನು ನಿನ್ನ ಭಯ ಗೊತ್ತಾಕೈತಿ.
ಏ ಏನಿಲ್ಲ, ಪುತ್ತ ಪುತ್ತ ಅಲ್ಲೋ ಅಪ್ಪ ಅದ.
ಹಾ,
ಅದು ಪುಷ್ಪರಾಜ್.
ಅದ ಪುತ್ ಪುತ್ತ.
ನೀ ಪುಷ್ಪರಾಜ್ ಆದ್ರೆ ನಾನು ಕ್ರಾಂತಿ.
ವಾಂತಿ.
ಇಲ್ಲ ಶಾಂತಿ.
ನೀನು ಕಾಂತಿ ಆದರೆ ನಾನು ಔತ ಮುಗ.
ಯಾರ ಮಗ?
ನಮ್ಮ ಅಪ್ಪನ ಮಗ. ಊದ ಮಗ ಅಂತ ಬಿಡು, ಯಾರ ಮಗ?
ಓ ನಮಸ್ಕಾರ ಊರ್ ಮಕ್ಕಳಿಗೆ.
ಏ, ಇವ ಎಲ್ಲಿ ಹೋದಾನ ಹೋಮದಯ? ಇದಾನ ನಮ್ಮ ಮಾಮನ ಮನಿ. ಪಂಚಾಯತ್ಯಾಗ ಆದೇಶ ಬಂದಾನ ಬಂದಾನ. ಅವನು ಊದಾನ ಮನಿ ಒಂದು ತೂದ ಇಲ್ಲ, ಎಲ್ಲ ತನ್ನ ಮನಿನ ದ್ವಾರದ ಕಟ್ಕೊಂಡಾನ. ಇವನ ಕೆತ್ತ ಕತ್ತೆ ಹೋಮದಯ ಮನಿ.
ಈ ನಮ್ಮ ನೀವು ಮಾತಾಡ್ತಾನಂದ್ರ ನಮ್ಮ ಗೌಡ್ರು ಹೇಳಿದ್ರಲ್ಲ, ಅವ್ರು ಬರ್ತಾರ ಅಂತೇಳಿ ಅವ ಇರ್ಬೋದು. ಏ ಬರ್ರಿ ಬರ್ರಿ, ನಿಮ್ಮ ಗೌಡ್ರು ನಿಮ್ಗೆ ಮೂರು ಮಾಡಂದಾರ.
ಏ ಏನವು?
ಅದೆಲ್ಲ ನಾ ಮಾಡಿ ತೋರಿಸ್ತೀನಿ ಬರ್ರಿ.
ಏನ ಟಿಂಗಲ ಮಾಡುತ್ತಿಲ್ಲ ರೇ? ಕುದುರೆ ಕುದುರೆ ಚಂತಗೆ.
ನಮಸ್ಕಾರ.
ಆಶೀರ್ವಾದ.
ಹಾ, ನನ್ನ ಹೆಸರು ಕರಮರಾಜ್ ಅಂತ.
ನನ್ನ ಹೆಸರು ಗೌರೀಶ್ ಅಂತ.
ನನ್ನ ಗೌಡ್ರು ಫೋನ್ ಮಾಡಿದ್ರು.
ಮತ್ ನಮಗೂ ಫೋನ್ ಹಚ್ಚ ಕರ್ಸ, ನಮಗೇನು ಹೆಲಿಕಾಪ್ಟರ್ ಕೊಟ್ಟಿದ್ದ ನಾವು.
ಅಲ್ರಿ, ಗೌಡ್ರು ಫೋನ್ ಮಾಡಿ ನನಗೆ ಇಲ್ಲಿ ಬರ್ಲಿಕ್ಕೆ ಹೇಳ್ಯಾರ.
ಅವ್ನು ಕೆಲಸ ಇಲ್ರಿ, ಅವ್ನು ಹೋಗ್ರಿ ಮನೆ ಫೋನ್ ಸುತ್ಕೊಂಡಿರ್ತಾನೆ ಎಲ್ಲಾರ್ಗಿ. ಮತ್ತು ನೀವು ಕಡಮರಾಜ ಅಂದ್ರೆ ಮತ್ತೆ ನೀವು ಆಧಾರ್ ಕಾರ್ಡ್ ಮಾಡೋದು ಮಾಡ್ರಿ.
ಆದ ಬತ್ತ ಬೇಕ, ಆದ ಬತ್ತ.
ನೋಡು, ಆಧಾರ್ ಕಾರ್ಡ್ ಮಾಡಕ್ ಆರು ಬಟ್ಟು ಬೇಕಂತ. ಕಿರಬಟ್ಟು ಒಂದು ಸೇರಿಸಿ ತಂದು ಕೊಡ್ಲಿ. ಮತ್ತೆ
ಒಂದ್ ನಿಮಿಷ ನಾ ಹೇಳೋದ್ರ ಕೇಳ್ರಿ. ಗೌಡ್ರು ಫೋನ್ ಮಾಡಿ ನನಗೆ ಬರ್ಲಾಕ ಹೇಳ್ಯಾರ.
ಬರ್ಲಕ್ ಹೇಳ್ಯಾರ. ಬರಾಕ ಮತ್ತೆ ನಮ್ ಇಬ್ರು ಏನ್ ಕೊಟ್ಟು ಕಳ್ಸಿದ್ರು ನನಗೂ ತಿಳಿಯವದು. ಯಾರ್ಯಾರು ಬರ್ತೀರೋ ಈ ಮನೆಗೆ? ನೀ ಬರ್ತಿ, ನೀನು ಕರ್ಮ ಜೊತೆ ಅವ್ ಬರ್ತಾನ, ಅವ್ ಕರ್ಮ ಜೊತೆ ಅಂತ ಎಷ್ಟು ಬಂದರಾಗಿರು
ನೀವು ಕರಮರಾಜ ಅಲ್ಲ, ಒಂದ್ ನಿಮಿಷ ನಾ ಹೇಳೋದ್ರ ಕೇಳ್ರಿ.
ಹೇಳ್ರಿ.
ಬಾ ಅಂತ ಹೇಳ್ಯಾರ್ರಿ.
ಬಾ ಅಂತ ಹೇಳ್ಯಾರಿ.
ನೋಡು.
ಹಂಗ ಕೆಲಸ ಇಲ್ಲ ಬಗ್ಸಿ ಎಲ್ಲರೂ ಬಾ ಅಂತ ನನ್ನ ಹೊರಗಡೆ.
ಏನ್ ಹೇಳಿದ್ನ ನಾನು ನಿನಗೆ?
ಏನು?
ಕರ್ಮರಾಜ್ ಬರ್ತಾರ, ಒಂದ್ ಚೇರ್ ಹಾಕಿ ಕುಡ್ಸಂತ ಹೇಳಿದೆ.
ಕುನ್ಸಿನಲ್ರಿ.
ಎಲ್ಲಿ?
ಅಲ್ಲಿ.
ಹೇ, ಇದ್ಯಾವ್ದು ಬಿಜಾಪುರ ಮಂಗ್ಯ?
ಇವ್ ಯಾರು ಗೊತ್ತಿಲ್ರಿ?
ಗೊತ್ತಿಲ್ಲ.
ನಾವು ನೀವು ಬಂದಾಗ ಪುತ್ತಕ್ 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 ಅಂದಾಗ
ಏ, ಯಾವ?
ಅಲ್ಲ, ಹಾದಿ ಹೋಗೋರು ಕರೆಯೋದು, ಕರೆದು ಕೂಡ್ಸೋದು, ಮಾತು ಬಡಿಯೋದ ಮೊದಲೇ ಕೇಳಬೇಕಿತ್ತಲ್ಲ ಯಾರು ಏನು ಅಂತ ಹೇಳಿ.
ಎಷ್ಟೊತ್ತಾತ್ರಿ ಪುತ್ತಕ್ ಪುತ್ತಕ್ ಅಂತ ತಲೆನ ತಿನ್ನಕತ್ತ ನಂದ.
ಅಲ್ಲ,
ಇವ ಯಾವ್ದು ಮಗ ಒದ್ದದ ಮನಿ ಬಜಾಕ ಬರ್ತಾನಲ್ಲ. ಮಾಮ, ನಾ ಗೊತ್ತಾಗ್ಲಿಲ್ಲ.
ಇಲ್ಲ.
ಅತ್ತು ಗೊತ್ತಾಗ್ಲಿಲ್ಲ.
ಇಲ್ಲ ಇಲ್ಲ.
ಮಾ ನಾ ಮಮ ನಿನ್ನ ಅಲಿ ಅಲಿ ನಾ ಮಮ ಹದಿಬ.
ಏ, ಏ, ಬಾಲೆ, ಹಾಕ್ತೀನಿ ಬಾಲೆ. ಬಾಲೆ.
ನೀ ಕಾಯಂ ಅದನ್ನ ಮಾಡ್ಲೇ ರೈಲ್ವೆ ಚಟ್ಟಿ ಮೇಲೆ ಕೂತ. ಮಾಮ, ಮಮ್ಮಿಗೆ ಏನ ಫೋನ್ ಮಾಡಿದ್ಯತ?
ಓ, ನಮ್ಮ ಅತ್ತಿ ಮಗ ಹರಿಬಾಬು. ಯಾ ಸಣ್ಣ ಇದ್ದಾಗ ನೋಡಿದೆ.
ಮಾಮ, ಅವಾಗ ಸಣ್ಣವಿದ್ದೆ, ಏನು ಬಂದಿದ್ದಿಲ್ಲ. ಈಗ ದೊಡ್ಡವಾಗಿನೆಲ್ಲ ಬಂದ.
ಏನ್ ಬಿಡ, ಅತ್ತೆ ಆರಾಮದಾಳಿಲ್ಲ?
ಆಕಿಗೇನ್ ದಾದಿ ಮಾಮ, ಕಲ್ಲೊಂದ್ ಹಂಗಾತು ಮಲ್ಲೊಂದ್ ಹಿಂಗಾತು ಅತ್ತೆ ಕತ್ತಿ ಕೂತಿ ಕಿಶನ್ ಬರೀ ಮಾತ ಹೇಳ್ತಲ್ಲ. ಅದಾಗ ತಿಂಗಳ ತಿಂಗಳ ಯಾವ್ದು 1000 ರೂಪಾಯಿ ಬೇರೆ ಬದಾಕತ್ತಾವು. ತಂಬಾಕ್ ತೀಲ ಮಾಡ್ಬಿಟ್ಟಲ್ಲ ಮಾಮ. ಒಂದು ತಂಬಾಕು ತಗೋತಾಲು, ತಿಕ್ತಾಲು, ಎಲಿ ತಗೋತಾಲು, ತುಣ್ಣ ಹಾಕಿ ಬಾಯಾಗ ಹಾಕೊಂಡ್ ಕೂತ್ಬಿಡ್ತಾಳ. ಅಮ್ ನಾಮ್ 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 ಅಮ್ ನಾಮ್ ಹಿಂಗ್ ಮಾಡ್ಕೋತ ಕೂತ್ ಬಿಟ್ಟಲ್ಲ ಮಾಮ. ಆಕಿಗೆ ಒಟ್ಟ ನನ್ನ ಮದ್ವಿ ತಿಂತಿನ ಇಲ್ಲ.
ನಾನು ಇದನ್ನೆಲ್ಲ ನಿನ್ನ ಮದುವೆ ಮಾಡೋದಕ್ಕೆ.
ನೀ ಅದಿ ಅತಿ ಎಲ್ಲಿ ಒಪ್ಪಾದಿ ಬಟ್ಟೆ ಅದ ಕೊತ್ ಕಲ್ಸಲ್ಲ. ನೀ ಇರ್ಲಿಕ್ಕ ಪೂರಾ ಬಟ್ಟೆ ಅದ ಕೊತ್ ಕಲಿಸ್ತಿದ್ಲು ಆಕಿ.
ಇರ್ಲಿ ಬಿಡು, ದೂರದ ಪ್ರಯಾಣ, ಬೇಸತ್ ಬಂದಿರ್ಬೇಕು. ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಡು.
ಈ ಸಮಾನ ಅಂದದ ಏನ್ ಮಾಮ?
ಯಾವ ದವಾಖಾನೆ ಹುಟ್ಟಿಲ್ಲ ನೀ?
ಸರ್ಕಾರ ದವಾಖಾನ್ಯಾಗ.
ಸಣ್ಣ ಅಂದ್ರ ಗೊತ್ತಿಲ್ಲ ಅಂತ. ಇದೊಂದು ದೋಷ. ನಾ ಇನ್ನ ನೀರ ಕಾಸಿಲ್ಲ, ಆಗ ಸಾಬೂನು ಕೊಟ್ಟಿನಿ. ಒಂದು ದೊಡ್ಡ ಬೋಗೋಣಿ, ಮೂರು ಕಲ್ಲ ಇಟ್ಟು ಕಟ್ಟಿಗೆ ತಂದು ಒಳಗೆ ತುರುಕಿ, ಚಿಮ್ಣಿ ಗೊಚ್ಚಿ, ಉರಿ ಹಚ್ಚಿ ಕೊತ್ತ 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 ಕುದ್ದಿಂದ ಒಳಗೆ ಹೋದೆ. ಅರಿಶಿನ ಮತ್ತು ಚಂದನ ಸಂತೋಷ.
ಮಾಮ, ಈ ಸಮಾನ ಯಾವ್ದ್ರಲ್ಲಿ ಸಿಗ್ತೈತಿ?
ಸ್ನಾನ ಅಂದ್ರೆ ಗೊತ್ತಿಲ್ವಾ? ಏ ಜಳಕಲೇ ಜಳಕ.
ಜಲಕ?
ಹ್ಮ್.
ಏ ಮುತ್ತಪ್ಪ, ಜಲಕ ದಿನ ಮಾತದ ಇದು ದೊಡ್ಡ ಕ್ವಾನಾಗಿ ಗೊತ್ತಾಗುದಿಲ್ಲ. ತಿಕ್ಕೊಂಡ ತಿಕ್ಕೊಂಡ ತೊಗಲ ತಗೋಬಹುದಿಲ್ಲ ನಾನು.
ದಿನ ತಿಕ್ಕೊಂಡ ತಿಕ್ಕೊಂಡ.
ತೊಗಲ ತಗೋಬೇಕತಿ.
ಮತ್ ದಿನ ತೊಳ್ಕೊಂಡ ತೊಳ್ಕೊಂಡ.
ಮೂರು ವೆಜ. ಮಾಮ, ನಾ ದಿನ ಜಲಕ ಮಾಡೋದಿಲ್ಲ. ಯಾವಾಗ ಮಲಿ ಆತಂದ್ರ ಹೊರಗೆ ನಿಂತ ಕಿಶಿನ ಎಲ್ಲ ತೋತ್ಕೊಂಡ್ಬಿಡ್ತೀನಿ. ಜಲಕ ಆದ್ಮ್ಯಾಗ ನಾನು ಮುಗಿತ್ ಅವತ್ತ. ಮಾಮ, ಇವ ಯಾವುದು? ಗ್ಯಾಸ್ ರಿಪೇರಿ ಮಾಡೋದ.
ಏಯ್.
ಮಾಮ, ತಿಲಿಪಿ ಎಲ್ಲಿದಲ್ಲ?
ಅದನ್ನ ಮಾತಾಡ, ನನ್ ಜೋಡಿ ಮಾತಾಡ. ನಾ ಅದನ್ನ ಕಾಣಕಿಲ್ಲ.
ಇವ ನಮ್ಮದ ಮೂರು ಪುಟಿ ಶಿವರಾಜ್ ಕುಮಾರ್ ಬದ್ಯಾಕ ಬರ್ತಾನಲ್ಲ. ಎಲ್ಲಿ ಹೋಗ್ತಾನ ಅವನ ಮಾಮ? ತಿಲಿಪಿ ಏನು ಮಾದಾಕತ್ತ?
ಎಲ್ಲಿ ಅವ್ರ ಗಂಟು ಬಿದ್ದಿರ್ಲಿ, ಯಾಗ ಹಿಡಿದು ನೋಡಾಕತ್ತನ.
ತಿಲಿಪಿ ತಿಲಿಪಿ ಕಾಗಿ ಕಾಗಿ ಕವ್ವ ಆದ್ ಬಂದಾದವ್ವ ಮಾಮ ಬಂದಾನವ್ವ.
ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನು ಮಾತಾಡ್ಸೋದನ್ನೇ ಮರ್ತು ಬಿಟ್ಟೆ. ಏ ಗೌರೀಶ, ಒಂದ್ ಚೇರ್ ಹಾಕು.
ಓ ನಂದಂತ ಹನಿಬಾರ ಸುಮಾರು ನೋಡು. ಇಟ್ಟೊತ್ತನ ಅವಂದಾತ, ಇನ್ನು ಇವಂದು ಚಾಲು. ಕುರ್ಚಿ ಹಾಕ್ಬೇಕಾ?
ಯಾಕೋ?
ಅದು ನಾ ಓಕೆ.
ಹಾಕು.
ಕೊಂದ್ರ.
ಚಂದ ಯಾಕೋ?
ತಿಂದಿರಿ ಏನಿಂದ ಚೆನ್ನಾಗಿತ್ತಿಲ್ಲ ಅದ. ಮತ್ ಕುರ್ಚಿ ಹಾಕತ್ತಿ ಹೊಳ ಚಂದಾಗ.
ಈ ಜಾಗ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲಿ ಕುಂದಿರ್ತಿ ಕುಂದ್ರ. ಒಲ್ಲೆಂದಿ ನಡಬರ ಕುಂದ್ರ ಮಂಗ್ಯ ಸತತ ಪಟ್ಟಿ ಹಚ್ಚಿ ಬಿಡ್ತೀನಿ.
ಏ, ಇವನ್ ಕೆತ್ತಿ ಚೂಪರ ಮಾಡಿ ಅಂದಿಟ್ಟ.
ಅಸಹ್ಯ ಆಗಂಗಿಲ್ಲ. ಮತ್ತೆ ಕೊಬ್ಬರಿ ನಿಂತ ಇಲ್ಲಿ ಹಿಂಗ ಹಿಂಗ್ ಕೂತ್ ಬಿಡಿ, ಮಂಗ್ಯ ಸತತ.
ಏ, ಕೊನೆಗೆ ಹಾಕೋ.
ಹಾಕ್ಲಿ.
ಚಂದಾಗ ಹಾಕೋ.
ಹೋಗ್ಲಿ ಬಿಡು. ಏನ್ ಸಾಲಿ ಕಲ್ತೀನಿ?
ನಂದು ಡಿಗ್ರಿ ಆಗಿದೆ.
ಡಿಗ್ರಿ.
ಹಾ.
ಅದಕ್ಕೆ ಮತ್ತೆ ನಿಗ್ರಿ ನಿಗ್ರಿ ಮಾತಾಡಕತ್ತೀನಿ ನಾನು. ಡಿಗ್ರಿ ಅಂದ್ರ?
MBBS.
ಎಮಿ ಬೋಳ.
ಎಮ್ಮಿ ಬೋಳ ಸಾಲ ಕೆಡಸ್ಬೇಡದನ. MBBS.
ನಾನು ಅದನ್ನ ಹೇಳಿ ಎಂ ಮಿ ಬ ಲ.
ಇದಕ್ಕಲ್ಲಿ ಮುಸುಕ್ ಕಡಿಮೆ ಇತ್ತು ನೋಡ, ಅದೊಂದ್ ಚಂದ ಆಗಿದೆ.
ಯಾ ಅದೊಂದ್ ಜನ ನಿಂಗೆ ಗೊತ್ತಾಗಲ್ಲ ಅದು. ಇಂಗ್ಲೀಷ್ ಮೀಡಿಯಂ ಅಲ್ಲಿ ನೀವು.
ಹಾ.
ಇವಂಗ ಇಂಗ್ಲೀಷ್ನಾಗ ಹೇಳ್ಬೇಕಿನ್ನ.
ಹುಚ್ಕಂಡಿ ಹಂಗಂದ್ರ
ಏ ಅಂತ ತಡಿ ಮಾರ, ಇಂಗ್ಲೀಷ್ನಾಗ ಹೇಳ್ಬೇಕು ನಮ್ಮ ಸಾಹೇಬರಿಗೆ. My dear students, good afternoon. What is this animals?
ಎಮ್ಮಿ ಬೋಳ್ ಸಾಲಲ್ಲೇ, ಡಾಕ್ಟರ್ ಡಾಕ್ಟರ್.
ನೀ ಮ್ಯೂಸಿಕ್ ಕೊಡೋದು ಬೇಡ, ನಾನ ಭಾಳ ಮ್ಯೂಸಿಕ್ ಕೊಡ್ತೀನಿ. ಸುಮ್ಮನೆ ತುಜಿತ ಅಂತ ಹೇಳಿಬಿಡಲ್ಲ, ಮುಗಿದು ಹೋಗತಿ.
ಅದೇ ಡಾಕ್ಟರ್.
ಮತ್ತೆ ಇದೆಲ್ಲ ಡಾಕ್ಟರ್ ಐತಿ, ಕುರ್ಚಿ ಮ್ಯಾಗ ಕುಂದ್ರಾಕ್ ಬರಲ್ಲ ನನಗ.
ನೀ ಕುಂತ ತೋರಿಸ್ಲೇ ನೋಡೋಣ.
ನನಗ ನೋಡಲ್ಲ.
ಕೊಂಡ್ರ ಕೊಂಡ್ರ.
ಅಲ್ಲೋಡೆ ಗೌರ್ಯ, ಮನೆಗೆ ಬಂದ ಅತಿಥಿಗಳನ್ನ ಗೋಳು ಮಾಡುವವರೆಗೂ ತಿಂದುಕೊಳ್ಳೋ ಕರಗಂಗಿಲ್ಲ ನಮಗನ.
ಇಲ್ರಿ, ಕುರ್ಚಿ ಬಾಳ ಹೊಲಸಾಗೈತೆ ಅನ್ನತ್ತಿದ್ರಿ, ಅದಕ್ಕೆ ಹಿಂಗ್ ಹಿಂಗ್ ಕೂತ ಒರ್ಸಾತನ್ರಿ.
ಅದನ್ನ ತೋರಿಸ್ಬೇಡ ಅದೇ ಇರ್ಬಿಡು. ಒಳಗಡೆ ತಂಗಿ ಅದಾಳೆ, ಒಂದ್ ಕಪ್ ಬಿಸಿ ಬಿಸಿ ಟೀ ಮಾಡ್ಸ್ಕೊಂಡು ಹೋಗು.
ಏ ನಾ ಚಾ ಕುಡಿಯಂಗಿಲ್ರಿ, ಕಾಫಿನ ಬೇಡ ನಮಗ.
ಏ ನಿನಗಲ್ಲಲೇ.
ಮತ್ತೆ ಯಾರಿಗಲೇ?
ಹೋಗ್ಲೇ.
ನಂಗೆ ಇನ್ನೊಂದು ಗೊತ್ತಾಗ್ಲಿಲ್ರಿ. ಈ ಹಗಲ ಸರಿ ಕುಡಿಯೋರು ಚಾ ಯಾವಾಗ ಕುಡಿಯಾಕತ್ರಿ?
ಗೌಡ್ರೆ, ನಿಮ್ಗೊಬ್ರು ತಂಗಿ ಇದ್ದಾರ?
ಏ ಅದಾಳ್ರಿ, ಒಬ್ಬ ಅದಾಳ, ಶಿಲ್ಪ ಅಂತ.
ಅವ್ರ ಹೆಸರು? ಅವ್ರ ಹೆಸರು? ಶಿಲ್ಪ ಬಾಳ್ ಚಂದ ಅದಾಳನ್ರಿ.
ಒಂದ್ರ ಸದಾಳ್ರಿ. ನಾವ್ ಹೆಂಗದೇವಲ್ರಿ, ನಮ್ಮ ತಂಗಿ ಹಂಗದಾಳ. ನಾವು ಮಂದಿ ಮನೆಗೆ ಹೋಗ್ತೀವಿ, ಆದ್ರ ಇಷ್ಟು ತಲಕ ಕೈ ಹಾಕಿ ಏನು ಕೇಳಂಗಿಲ್ಲ. ಚಾ ಕೊಟ್ರೆ ಚಾ ಕುಡಿತೀವಿ, ಉಪ್ಪಿಟ್ಟು ಕೊಟ್ರೆ ಉಪ್ಪಿಟ್ಟು ತಿಂತೀವಿ, ತಿಂದು ಮುಚ್ಕೊಂಡು ಸೈಲೆಂಟ್ ಆಗಿ ಸೈಡಿಗೆ ಎದ್ದು ಬರ್ತೀವಿ. ಆದ್ರೆ ನಿಮ್ಗತ್ತೆ ದಪ್ತರ್ ತಕೊಂಡ್ ಕೊಡಂಗಿಲ್ರಿ, ಹೇಳೋರ್ಗತ್ತೆ ವಂಶಾವಳಿ ಹೇಳಕ.
ಸುಮ್ ಮಾತೆ ಕೇಳಿಲ್ಲ ಹೇಳ್ರಿ.
ಏ ನಾನು ತಿಂಡಿ ಹೆಚ್ಚಾಗಿ ಹೇಳಕತ್ತನ್ರಿ. ಹೆಂಗ ತಗದಾಳ ನೋಡ್ರಿ ಸುಬ್ಬಿ ಬಗಲಾಗತ್ತ. ಗೌರ್ಯ, ಏ ಗೌರ್ಯ,
ಗೌಡ್ರು, ನಿಮ್ಮ ಮಂದಿ ಮಕ್ಳಿಗೆ ಫೋನ್ ಹಚ್ಚಿಬಿಡ್ರಿ,
ಯಾಕಲೆ?
ಭಾಳ ಕೆಟ್ಟ ಅನುಭವ ತೆಗೈತ್ರಿ.
ಅಲ್ಲ ಅದಲ್ಲ, ಏನಾರ ಆಗೈತೆ ಹೇಳ.
ನಾ ಹಿಂಗ ಆಗ ನನ್ನ ಜೀವನದಾಗ ಅನ್ಕೊಂಡಿಲ್ರಿ ಹಿಂಗ ಆಕತೈತಿ. ಅವರು ಚಾ ಮಾಡ್ಬೇಕಂತೇಳಿ ನಾಲ್ಕು ಬೋಗನ ಇಟ್ರ, ಚಾಲು ಮಾಡಿದ್ರ ಏನಿಲ್ಲ ಕಡ್ಡಿ ಕೊರಿಬೇಕು ಅನ್ನಕ್ಕ
ಇಲ್ಲ ಬೆಳಗ ಇಲ್ಲ.
ಗ್ಯಾಸ್ ಖಾಲಿ ಆಗ್ಬಿಡ್ತ್ರಿ.
ಏನ ನಾಲ್ಕು ಮಂದಿ ಹೋದವ್ರ ಗತೆ ಹೇಳ.
ಏನೇನಾರ ಕೊಡುತ್ತೀರ?
ಅಲ್ಲ, ನಾಲ್ಕು ಮಂದಿ ಹೋದವ್ರ ಗತೆ ಹೇಳಕತ್ತಿಲ್ಲ.
ನಾ ಎಲ್ಲದನೀಗ? ನಾವೆಲ್ಲ ಕಡೆಗೆ ಹೋಗ್ಬೇಕಾಗೈತಲ್ಲ.
ಏ ಸೀದಾ ಬಂದ.
ಓ ಮೈ ಗಾಡ್, ಹರಿ ಪ್ರೇಮಾನಂದ. ಏ ಮರ, ನಾನು ಎಲ್ಲ ಹುಡುಗ ಕಳ್ಸಿಬಿಟ್ಟಿದ್ ನೀವು. ಚಾ ಏನ್ರಿ? 5 ಮಿನಿಟ್ ಹೇಳೋ ಮಮ್ಮಿ, 5 ನಿಮಿಷ ಟೇಬಲ್ ನೋಡು.
ಅಣ್ಣ, ಕಾಫಿ.
ಹಾ, ನನಗಲ್ಲಮ್ಮ.
ಏ ನನಗ ಅನ್ರಿ. ಇಂಥ ಬಡವರ ಮೇಲೆ ಯಾಕೆ ಇಷ್ಟು ಕರುಣೆ ತೋರಿಸ್ತೀರಿ ನೀವು? ನಾ ಚಾ ಕುಡಿಯಂಗಿಲ್ರಿ. ನಾ ಏನ ಕುಡಿದ್ರು ಇದು ಕುಡ್ತೀನಿ. ಬುರು ಬುರು ಫುಲ್ ಬುರಿಗೆ ಬಿಸ್.
ಏನ?
ಒಂದು ಕಪ್ ಹಾಲು.
ಇನ್ನೊಂದರಲ್ಲಿ ಬ್ರೂ ಸ್ವಲ್ಪ ಸಕ್ಕರೆ ಸೇರಿಸಿ, ಅದಕ್ಕೆ ಮಿಕ್ಸ್ ಆರಂಭಿಸಿ, ಈ ಬೆಡ್ಡಿನಿಂದ ಆ ಬೆಡ್ಡಿಗೆ ಜಂಪಿಂಗ್ ಜಪಾಂಗ್ ಜಂಪಿಂಗ್.
ಇವಳು ದನ ಬಿಟ್ಕೊಂಡು ಹೋದಾಗ ಬೋರಿನ ನೀರಿಗೆ ದಿಕ್ಕಿರಂಗಿಲ್ಲ, ಬೋರ್ ಬಿಟ್ಟ ಕುಡಿತಾಳ ಬೋರ್. ನೋಡಮ್ಮ, ಅಲ್ಲಿ ಕೊಡಮ್ಮ ಅಲ್ಲಿ.
ಅನುರಾಗ.
Titanic heroine ನನ್ನ ಚೆಲುವೆ.